ಬ್ರಹ್ಮ ವಿಷ್ಣು ರುದ್ರೇಶ ಸದಾಶಿವ ಮರ್ಮವನ್ನು ನಾ ಹೇಳಲಿ ಬಂದೆ, ಕರ್ಮದೇಹಿಗಳು ಅವರೇ.
ಸಣ್ಣವಿದ್ದಾಗ ಆಡತಿದ್ದೆನ ಚಿನ್ನಪಣ್ಣ ಚೆಂಡು ಬಗರಿ, ಅಡವ್ಯಾಗ ತಾಯಿ ಹಾಲ ಕುಡ್ದ ಓಡ್ಯಾಡಿದ ಅಂಗೋ ಚೀಗ್ರಿ, ಕಾಣ ಕಾಣ ಉತ್ತೋತಿ ಆನೆ ಕಿರ್ರ ಮೊದಲ ನಮ್ಮ ಆಟ, ನೆರಮನೆಯವರು ಬೇಯವರು ಬೆಳತನ ಹೆಚ್ಚಾತ ನಿಮ್ಮ ಕಾಟ, ಪಕ್ಕ ಬಲತ ಮೇಲೆ ಗೂಡ ಬಿಟ್ಟ ಹಾರಿದಂಗ ಹಕ್ಕಿ, ಹರೆ ಎಂಬುವ ತೆನೆ ಮೇಲೆ ಕುಂತ ಕಾಳ ತಿನ್ನದು ಕುಕ್ಕಿ, ಯಾಕೋ ಏನು ನಮ್ಮ ಮನೆಯ ಕಟ್ಟಿ ಮೇಲೆ ಮಂದಿ ಬಾಳ ಕೂಡಿ, ನಾವಲ್ಲಿ ನಂದರು ಹಾಕಿದರಪ್ಪ ಮದುವೆಯ ಬೇಡಿ, ಸಂಸಾರ ಸಂಸಾರ ಎಂಬು ಕಚೇರಿ ಕಟ್ಟ್ಯಾಗ ಮೊದಲ ಕಾಲ ನಿಟ್ಯ, ಮದುವೆಯಾದ ಹೆಂಡತಿಗೆ ಪೌಜಾರ ನೌಕರಿ ಕೊಟ್ಟ ನಾನು ಕೆಟ್ಟ್ಯ, ಮಕ್ಕಳ ಹುಟ್ಟಿ ಎಳದಾರು ರಟ್ಟಿ ಕಟ್ಟಿ ಪೊಲೀಸರಂಗ, ಇವ್ರ ಕೈಯಾಗ ಸಿಕ್ಕ ಆಗಿನೋ ಹಿಂಗ ತಿಂದ ಮಂಗ, ಪೌಜಾರ ಪೊಲೀಸರು ಕೇಳಿದಟ್ಟು ದಂಡ ಕೊಡಬೇಕು ತಂದ, ಕೊಡಲಿಕ್ಕಂದರ ಸಂಜೆ ಮುಂದಿನ ತರಣಾನ ಬಂದ, ಬಾಳ್ಯದ ಬಂಡಿ ಜಗ್ಗಿ ಜಗ್ಗಿ ಜೀವ ಸಣ್ಣ ಆಗೈತಿ, ಬಾಳ್ಯದ ಬಂಡಿ ಜಗ್ಗಿ ಜಗ್ಗಿ ಜೀವ ಸಣ್ಣ ಆಗೈತಿ, ಸಣ್ಣವಿದ್ದಾಗ ಗುಡದಾಗ ದನಗಳ ಕಾದದ್ದು ನೆನಪು ಆಗತೈತಿ, ಸಣ್ಣವಿದ್ದಾಗ ಗುಡದಾಗ ದನಗಳ ಕಾದದ್ದು ನೆನಪು ಆಗತೈತಿ, ನೆನಪು ಆಗತೈತಿ.
ವಾ ವಾ, ಸೂಪರ್ ಸೂಪರ್ ಸೂಪರ್. ನೋಡ್ರಿ, ಈ ಸಂದರ್ಭಕ್ಕೆ ಎಷ್ಟು ಚೆನ್ನಾಗೈತೆ ಅಂದ್ರೆ ಅದು ಈಗ ಅವ್ರು ರಚನೆ ಮಾಡಿ ಹೇಳ್ದಂಗೆ ಐತೆ ಅದು.
ಅವ್ರ ಮೊದಲಿಂದು
ನೋಡ್ರಿ, ಅದು ಅದು ನೋಡ್ರಿ, ಅವರು ಎಷ್ಟು ಆಡಿರ್ಬೋದು ಅವಾಗ.
10 ಮಂದಿ ದಶಪಾಲಕ
ಇದು ನೀವು ದನ ಕಾಯಿ ಟೈಮ್ನಾಗ ಆಡ್ತಿದ್ರಿ, ಯಾವ ಸಾಂಗ್ ಆಡ್ಕೊಂತ ಹೋಗ್ತಿದ್ರಿ?
ಅದು ಅವಾಗ ದನಕವಾಗ ಇದು ರಾಜ್ಕುಮಾರ್ ಸಿನಿಮಾ ಭಾಳ ಚಂದ ಇರ್ತಿದ್ವು, ಅವನ್ನ ಹಾಡುದು.
ಹಾಂ ರೀ. ಹಾಂ ಹಾಂ ಹಾಂ
ಅವತ್ತ ನಾಟಕಗಳು ಇರ್ತಿದ್ವು, ಊರುಗಳಾಗ ನಾಟಕ ಹಾಕಿದ್ವಲ್ಲ, ಆ ನಾಟಕಗಳು ಆ ನಾಟಕದಾಗ ಪಾತ್ರ ಮಾಡಿದ್ದು ಅವನ್ನ ನೋಡಿ ಹಾಡ್ತಿದ್ವು.
ಹಾಂ ರೀ. ಹಾಂ ಹಾಂ ಹಾಂ.
ಈ ನೋಟಿನ ಆಟ ಬಲು ಮಾಟ, ಒಂದು ಎರಡಿನ ಸರನೋಟ, ಇದರಿಂದಲೇ ಜನರ ಬಡದಾಟ, ಇದರಿಂದಲೇ ಜನರ ಹೊಡೆದಾಟ, ಹೆಚ್ಚಿಗೆ ಇದ್ದರು ಬಲುಕಾಟ, ಶಿವನೇ ಬಲ್ಲನು ಈ ಆಟ, ಈ ನೋಟಿನ ಆಟ ಬಲು ಮಾಟ, ಒಂದು ಎರಡಿನ ಸರನೋಟ, ಒಂದು ಎರಡಿನ ಸರನೋಟ. ನಾ ತನಕವಾಗಿನ ಹಾಡಿದೆ.
ನಲಿಯಲು ತಿಳಿಯ ಕೀಲು ತಿಳಿದುಕೊಂಡಿರಬೇಕವ್ವ,
ಸೂಪರ್ ಐತ್ರಿ.
ಈಗ ಜಾತ್ರೆ ಮಾಡ್ತದೆ ನಾಟಕವನ್ನ.
ಕೀಲು ತಿಳಿದುಕೊಂಡಿರಬೇಕವ್ವ.
ಹೌದ್ರಿ. ಹಾಂ ಹಾಂ.
ಜಾಗ್ರ ಜಾಗ್ರ ಸುಸುಪ್ತಿ ಸ್ವಪ್ನದೊಳಗೆ ಶೀಘ್ರದಿಂದ ಶಿವನಿರವನ ತಂಗಿ, ಜಾಗ್ರತೆಯಿಂದ ತಿಳ್ಕೊಳ್ಳ ಮಗಳೇ, ಮಾಜ್ಞಾನ ಗುರು ಬಂದಿರುವೇನು.
ಓಹೋ, ಪೂಜೆ ಮಾಡಿದ ನೀರು ಭಾಳ ಶ್ರೇಷ್ಠ.
ಆಹಾ, ಮಾಜ್ಞಾನ ಗುರು ಬಂದಿರುವೇನು.
ನಿಮ್ಮ ಬಾಲ್ಯ ಭಾಳ ಇದರಿಂದ ಕಳೆದಿರ ಅನ್ಸತ್ರಿ, ಭಾಳ ಖುಷಿಯಿಂದ ಭಾಳ ಎಂಜಾಯ್ ಮಾಡ್ಕೊಂಡು. ಹಾಂ
ಚಿಂಟಪಾಣಿ, ಚೆಂಡು ಬಗರಿ, ಮತ್ತೆ ಲಗೋರಿ, ಕಿರಿಕಿಟಿ ಆಟ, ನೋಡ್ ನೋಡ್ತಿ ಮಯ್ಯ, ಲಡ್ಡು ಬತ್ತಿ ಎಲ್ಲಿಟ್ಟಿ, ಕಾಡು ಬತ್ತಿ, ಕಕ್ಕ ಬತ್ತಿ, ನಾಡಿಗೆಲ್ಲ ಒಂದ ಬತ್ತಿ, ಆಟ ಆಡೋದು, ಗಜಗದ ಆಟ, ಗುಂಡದ ಆಟ.
ಹಾಂ ಹಾಂ ಓಹೋ ಹಾಂ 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 ಗಜಗದಾಟ, ಗುಂಡದಾಟ.
ಅವಾಗ ಆಟ ಭಾಳ ಇತ್ತು.
ಓ ಹೋ ಹೋ.
ಈಗ ಏನಿಲ್ಲ, ಆಟನೇ ಇಲ್ಲ.
ಹ್ಞೂ ಹ್ಞೂ
ಏನ್ ಆಡಿದ್ರು ಕ್ರಿಕೆಟ್ದ ಆಟ ಒಂದು ಆಟ,
ಹೌದು ಹೌದು
ಮೊಬೈಲ್ ಆಟ.
ಹೌದು
ಈಗ ಬರೀ ಮೊಬೈಲ್ ಆಟನ ಬಂದೈತಿ ಕ್ರಿಕೆಟ್.
ಹೌದ್ರಾ.
ಅವಾಗ ದೈಹಿಕ ಶಕ್ತಿ ಕೊಡುವಂಥ ಆಟಗಳಿದ್ದು, ಕಬಡ್ಡಿ, ಸೆರಗೇರಿ, ಖೋ ಖೋ, ಮತ್ತು ಇವೆಲ್ಲ,
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಸುರ್ಮನಿ.
ಚಿನ್ಪಾಣಿ, ಮತ್ತು ಹೊಟ್ಟೆ ಆಡೋದು, ಗುಂಡ ಗಜಗ ಆಡೋದು.
ಹೊಟ್ಟೆ ಆಡೋದು.
ಅವಾಗ ಅವ ಚಿನ್ಪಾಣ್ಯಾಗ ಸೋತಿಲ್ಲ,
ಹ್ಞೂ
ಅಯ್ಯೋ, ಕುಂಟಕ
ಕುಂಟಾಗ ಹಚ್ಚೋದು, ಹೇಲ್ ತಿನ್ನಾಕ ಹೋಗಿತ್ತು ಕಾಲು ಮುರ್ಕೊಂಬತ್ತು, ಹೇಲ್ ತಿನ್ನಾಕ ಹೋಗಿತ್ತು ಕಾಲು ಅಂದ್ ಮಾತ. ಇವತ್ತೆಲ್ಲ ಇವತ್ತಿನ ಇಂಥ ಇಂಥ ದೊಡ್ಡ ದೊಡ್ಡವ್ರಿಗೆ, ಅವಾಗ ನಾವು ಸಣ್ಣವ್ರಿದಾಗ ಆಡಿದ ಆಟ ಈ ದೊಡ್ಡವ್ರಿಗೆ ಉಗುಳು ಅಂತ ಮಾತದ ಇವು.
ಹ್ಞೂ ಹ್ಞೂ ಹೌದು
ಈಗ ಅಂತ ಬರ್ತಾವ. ಈಗ ಏನು ನೋಡಿ, ದೊಡ್ಡ ದೊಡ್ಡ ಖರ್ಚು ಮಾಡಿ, ರೊಕ್ಕ ಖರ್ಚು ಮಾಡಿ ಇಲೆಕ್ಷನ್ದಾಗ ಆರಿಸಿ ಬರ್ತಾರ, ಮಂಗ್ಯಾಣಗತೆ ಏನಾರ ಮಾಡಕ್ಕೆ ಹೋಗಿ ಏನಾರ ಆಗಿ ಮೂಲ್ಯಾಗ ಕೂತ್ ಬಿಡ್ತಾರ, ಅದು ಸಿಕ್ಕೊಂಡ್ಬಿಡ್ತಾರ.
ಹೌದು ಹೌದು, ಎದ್ರಾಗಾರ ಸಿಕ್ಕೊಂಬಿಡ್ತಾರೆ. ಹಾಂ ಹಾಂ ಹಾಂ
ದೊಡ್ಡ ದೊಡ್ಡ ಸ್ವಾಮಿಗಳಾಗಿರ್ತಾರ, ಮಠ ಮಂದಿರ ಕಟ್ಟಿರ್ತಾರ, ದೊಡ್ಡ ಹಬ್ಬದಾಗ ಇರ್ತಾರ, ಏನಾರ ಮಾಡಬಾರ್ದು ಮಾಡಿ ಹಿಡ್ಕೊಂಡು ಕೂತ್ ಬಿಡ್ತಾರ.
ಹೌದು, ಮಖಕ್ಕೆ ಮಸಿ ಬಳ್ಕೊಂಡ್ಬಿಡ್ತಾರೆ.
ಅದಕ್ಕೆ ಎಂಥ ಮರಳು ಮಾಯಿ, ಎಂಥ ಮರಳು, ಎಂತಿಂಥವ್ರನ್ನ ಹಳ್ಳಕ್ಕೆ ತಂದ ಕೆಡಿ ಬಿಟ್ಟಾಳು.
ಹ್ಞೂ.
ಸಿದ್ಧಾಟಿಕ್ಕಿ ಸಿದ್ಧರನ್ನೆಲ್ಲ ಗುದ್ದಾಡ ಕಚ್ಚಾಳು, ಸಾಧು ಸಂತ ಶರಣರನ್ನೆಲ್ಲ ಜಗ್ಗ್ಯಾಡ ಕಚ್ಚಾಳು. ಮಾನವಂತ ಮಂದಿದೆಲ್ಲ ಮಾನ ಕಳೆದಾಳು, ಶೀಲವಂತ ಮಂದಿದೆಲ್ಲ ಶೀಲ ಕೆಡಿಸ್ಯಾಳು. ಗದ್ಲ ಮಾಡು ಮಂದಿನೆಲ್ಲ ಹುದ್ಲಾಗ ತುಳಿದಾಳು, ಗಿಲ್ಲ ಮಾಡು ಮಂದಿಗೆಲ್ಲ ಗುಲ್ಲ ಕೊಟ್ಟಾಳು. ಎಂಥ ಮರಳು ಮಾಯಿದ್, ಎಂಥ ಮರಳು, ಎಂತಿಂಥವ್ರನ್ನ ಹಳ್ಳಕ್ಕೆ ತಂದು ಕೆಡಿ ಬಿಟ್ಟಾಳು. ಆಕಾಶ ಭೂಮಿಗೆ ಏಕಾಗ್ಯಾಳು, ಆಕಾಶ ಭೂಮಿಗೆ ಏಕಾಗ್ಯಾಳು, ಕಷ್ಟ ಸುಖದ ಸುರುಮಾಲಿ ಕೊಳ್ಳಿಗೆ ಹಾಕ್ಯಾಳು. ಒಲ್ಲಿಲ್ಲಂದ್ರ ಮಂದಿಗೆ ಜಗ್ಗಿ ಜಗ್ಗಿ ಕೊಡ್ತಾಳು. ಬೀಳಿಗೆ ಬಿದ್ರಿ ಸಿದ್ದನ ತುದಿ ನಾಲ್ಗ್ಯಾ ಕುಂತಾಳು, ಹಗಲು ರಾತ್ರಿ ನನ್ನ ಮೇಲೆ ಪದಗಳ ಹಾಡಂತಾಳು. ಎಂಥ ಮರಳು ಮಾಯಿ, ಎಂಥ ಮರಳು, ಎಂತಿಂಥವ್ರನ್ನ ಹಳ್ಳಕ್ಕೆ ತಂದು ಕೆಡಿ ಬಿಟ್ಟಾಳು.
ಹುಟ್ಟ ಮಾರ್ಗದಲ್ಲಿ ಹೋಗುವಾಗ ಮಗಳೇ, ಹುಟ್ಟಿನ ಗಿಡದಡಿಯಲ್ಲಿ ಮಲಗವ ತಂಗಿ, ಬಿಟ್ಟಲಯನು ತರಬೇಕಮ್ಮ, ಮುಟ್ಟದ ಲಿಂಗಕ್ಕ ನೀಡಬೇಕ ಮಗಳೇ.
ಎಂಥ ಮರಳು ಇದು, ಎಂಥ ಮರಳು. <laughs> ಹಾಂ.